ನಮಸ್ಕಾರ, RPA info YouTube channel ಸ್ವಾಗತ. ಈ ವಿಡಿಯೋದಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಗೆ ಸಂಬಂಧಪಟ್ಟ, ಅಂದರೆ HSTRಗೆ ಸಂಬಂಧಪಟ್ಟಂತೆ ಮೂರು ಹುದ್ದೆಗಳನ್ನು ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇದ್ದವರು ಅರ್ಜಿನ ಹಾಕ್ಬೋದು. ಸಿರ್ಸಿಗೆ ಸಂಬಂಧಪಟ್ಟಂತೆ ಇಲ್ಲಿ ನೋಡ್ತಾ ಬರೋದಾಗಿತ್ತು ಅಂತಂದರೆ, ಸರ್ವೋದಯ ವಿದ್ಯಾಸಂಸ್ಥೆ, ಯಡಿಯೂರು ರಸ್ತೆ, ತಿಪಟೂರು, ಜಿಲ್ಲೆ ತುಮಕೂರಿಗೆ ಸಂಬಂಧಪಟ್ಟಂತೆ ಈ ಒಂದು ಸಂಸ್ಥೆ. ಓಕೆ, ಇದು ಸಿರ್ಸಿಯಲ್ಲಿಯೂ ಸಹಿತ ಇದರ ಒಂದು ಸಂಸ್ಥೆ ಶಾಲೆಗಳಿದೆ. ಆ ಸಿರ್ಸಿಯಲ್ಲಿರುವಂಥ ಶಾಲೆಗೆ ಸಂಬಂಧಪಟ್ಟಂತೆ ಕಾಲ್ ಮಾಡಿದ್ದಾರೆ. ಇಂಟ್ರೆಸ್ಟ್ ಇದ್ದರು ಅರ್ಜಿನ ಹಾಕ್ಬೋದು. 25-11-2024 ಕೊಟ್ಟಿದ್ದಾರೆ. ಅಂದರೆ ಇದರ ಒಂದು 21 ದಿನದ ಒಳಗಾಗಿ ನೀವೇನು ಮಾಡಬೇಕಾಗುತ್ತೆ, ಅರ್ಜಿಯನ್ನು ಹಾಕಬೇಕು. ಅಂದರೆ ಸುಮಾರು ಡಿಸೆಂಬರ್ 15ರೊಳಗಾಗಿ ನೀವು ಅರ್ಜಿಯನ್ನು ಹಾಕ್ಬೋದಾಗಿದೆ. ಅದನ್ನು ಒಂದು ಪ್ರತಿಯನ್ನು ಒಂದು ಉಪನಿರ್ದೇಶಕರು, ಶಾಲಾ ಶಿಕ್ಷಣ ಇಲಾಖೆ, ಉತ್ತರ ಕನ್ನಡಕ್ಕೆ ಕಳಿಸ್ಬೇಕು. ಇಲ್ಲಿ ಕೊಟ್ಟಿದ್ದಾರೆ, ಶಾಲಾ ಶಿಕ್ಷಣ ಇಲಾಖೆ, ಸಿರ್ಸಿ, ಶೈಕ್ಷಣಿಕ ಸಹ್ಯಾದ್ರಿ ಕಾಲೋನಿ, ಸಿರ್ಸಿ, ಉತ್ತರ ಕನ್ನಡಕ್ಕೆ. ಇನ್ನೊಂದು ಆ ಒಂದು ಸಂಸ್ಥೆ ಏನಿದೆಯಲ್ಲ, ಆ ಸಂಸ್ಥೆಯ ಕಾರ್ಯದರ್ಶಿಗಳು, ಸರ್ವೋದಯ ವಿದ್ಯಾಸಂಸ್ಥೆ, ಆಡಳಿತ ಕಚೇರಿ, ಮಹಾಲಿಂಗಪುರ, ಭೂಮಾ ಪ್ರೌಢಶಾಲೆ, ಹುಬ್ಬಳ್ಳಿ ರಸ್ತೆ, ಸಿರ್ಸಿ. ಇಲ್ಲಿಗೆ ಇನ್ನೊಂದು ಡಾಕ್ಯುಮೆಂಟನ್ನು ಕಳಿಸ್ಬೇಕು. ಒಟ್ಟು ಎರಡು ಪ್ರತಿಯಲ್ಲಿ ನಿಮ್ಮ ಎಲ್ಲ ಡಾಕ್ಯುಮೆಂಟನ್ನು ಕಳಿಸ್ಬೇಕು ಮತ್ತು DDಯನ್ನು, 1000 ರೂಪಾಯಿ DDಯನ್ನು ತೆಗೆಸ್ಬೇಕು. ಈ ಹುದ್ದೆಗಳನ್ನು ನೋಡ್ತಾ ಬರೋದಾಗಿತ್ತು ಅಂತಂದರೆ, ಇಲ್ಲಿ ಪ್ರೌಢಶಾಲೆಯನ್ನು ಕೊಟ್ಟಿದ್ದಾರೆ. ಮಹಾಲಿಂಗಪ್ಪ ಭೂಮಾ ಪ್ರೌಢಶಾಲೆ, ಸಿರ್ಸಿ. ಒಂದು ಸಹ ಶಿಕ್ಷಕರು ಕನ್ನಡಗಿದೆ, ಇನ್ನೊಂದು ಇಂಗ್ಲೀಷ್ಗಿದೆ, ಇನ್ನೊಂದು CBZಗಿದೆ. ಈ ಮೂರು ಕನ್ನಡ ಮಾಧ್ಯಮನೇ. ಒಂದು ಕನ್ನಡ ಇರುವಂಥದ್ದು ಪರಿಶಿಷ್ಟ ಜಾತಿಗಿದೆ. ಇಂಗ್ಲೀಷ್ ಏನಿದೆಯಲ್ಲ, ಇದು ಸಾಮಾನ್ಯ ಜನರಲ್ಗಿದೆ. ಇಲ್ಲಿ ಯಾರು ಬೇಕಾದ್ರೂ ಅರ್ಜಿ ಹಾಕ್ಬೋದು. ಮತ್ತು CBZ ಏನಿದೆಯಲ್ಲ, ಇದು ಪರಿಶಿಷ್ಟ ಪಂಗಡಕ್ಕಿದೆ. ಅರ್ಹತಂತೂ BA B.Ed ಮಾಡಿರಬೇಕು. CBZನವ್ರು BSc B.Ed. 54,000ದಿಂದ 99,000ದವರೆಗೆ ಏನಿದೆ ಅಂತಂದರೆ ಸ್ಯಾಲ್ರಿ ಇದೆ ಅದಕ್ಕೆ. ಹೀಗಾಗಿ ಯಾರು ಇಂಟ್ರೆಸ್ಟ್ ಇದ್ದಂಥ ಅಭ್ಯರ್ಥಿಗಳಿದ್ದರೆ ಅರ್ಜಿಯನ್ನು ಹಾಕ್ಬೋದು. ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಪ್ರೌಢಶಾಲಾ ಶಿಕ್ಷಕರ ನೇಮಕಾತಿಯ ಗುಂಪನ್ನು ಮಾಡಿದ್ದೀನಿ. ಇಂಟ್ರೆಸ್ಟ್ ಇದ್ದವರು ಜಾಯ್ನ್ ಆಗ್ಬೋದು. Okay, thank you.